ನಮಸ್ಕಾರ ಸ್ನೇಹಿತರೆ, Gayatri Kitchenಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ದಿನಾಲೂ ಮಕ್ಕಳಿಗೆ ಲಂಚ್ ಬಾಕ್ಸಿಗೆ ಏನು ಮಾಡ್ಕೊಡೋದಪ್ಪ ಅಂತೇಳಿ ಯೋಚನೆ ಮಾಡ್ತಾ ಇರ್ತೀವಿ ಅಲ್ವಾ? ಹಾಗೆ ಆಫೀಸಿಗೆ ಹೋಗೋರಾಗಿದ್ದರೆ ಅವ್ರಿಗೂ ಕೂಡ ಬಾಕ್ಸ್ ಕಟ್ಟಬೇಕು ಅಂತಂದರೆ ಏನು ಮಾಡೋದು ಅಂತೇಳಿ ಥಿಂಕ್ ಮಾಡ್ತಾನೇ ಇರ್ತೀವಿ. ಹಾಗೆ ಬೆಳಿಗ್ಗೆ ತಿಂಡಿಗೂ ಆಗತ್ತೆ. ಈ ಬೆಂಗಳೂರು ಕಡೆಯವರೆಲ್ಲ ಆದರೆ ರೈಸ್ ಬಾತ್ನೇ ತಿಂತಾರೆ ಬೆಳಿಗ್ಗೆ. ಬೆಳಿಗ್ಗೆ ತಿಂಡಿಗೂ ಬಳಸ್ಬೋದು, ಇಲ್ಲ ಮಧ್ಯಾಹ್ನ ಊಟಕ್ಕೂ ಬಳಸ್ಬೋದು. ನಮ್ಮ ಊರ ಕಡೆ ಎಲ್ಲ ಅಂದರೆ ಇದನ್ನ ಯಾವಾಗಲೂ ಯಾವಾಗಲೂ ಮಾಡೋದು, ಮನೆಗೆ ಗೆಸ್ಟ್ ಬಂದಾಗ. ಆ ಥರದವರಿಗೂ ಕೂಡ ಮನೆಗೆ ಅತಿಥಿಗಳು ಬಂದಾಗ ಮಾಡಿ ಬಡಿಸಿದ್ರೆ ಅವರು ಕೂಡ ತುಂಬ ಖುಷಿ ಪಡ್ತಾರೆ. ಊರ ಕಡೆ ಎಲ್ಲ ಈ ಪಲಾವು, ರೈಸ್ ಬಾತ್ಗಳೆಲ್ಲ ಯಾವಾಗಲೂ ಮಾಡಲ್ಲ, ಮನೆಗೆ ಯಾರಾದರೂ ಬಂದಾಗಲೇ ಅವರು ವಿಶೇಷವಾಗಿ ಮಾಡುವಂಥದ್ದು. ಇವತ್ತು ಚಿಕ್ಕಮ್ಮ ಮಾಡಿರುವಂಥ ಒಂದು ರೆಸಿಪಿಯನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಚಿಕ್ಕಮ್ಮ ತುಂಬಾ ಚೆನ್ನಾಗಿ ಅಡುಗೆ ಎಲ್ಲ ಮಾಡ್ತಾರೆ. ಇವತ್ತು ಅವರು ಒಂದು ವೆಜ್ ಬಿರಿಯಾನಿ ಮಾಡಿದ್ದಾರೆ, ಸಖತ್ತಾಗಿದೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಹೇಗೆ ಮಾಡ್ತಾರೆ ಅನ್ನೋದನ್ನು ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಬನ್ನಿ ನೋಡೋಣ ಏನೆಲ್ಲ ಸಾಮಗ್ರಿಗಳನ್ನು ಇಟ್ಕೊಂಡಿದ್ದಾರೆ, ಯಾವ ರೀತಿ ಮಾಡ್ತಾರೆ, ಇದೆಲ್ಲ ನೋಡ್ಕೊಂಡು ಬರೋಣ.
ಇದಕ್ಕೆ ಬೇಕಾಗುವ ಸಾಮಗ್ರಿಗಳು: ಮೂರು ಕಪ್ ಬಾಸುಮತಿ ಅಕ್ಕಿ, ಸಾಸಿವೆ, ಅರಿಶಿನ, ಬೀನ್ಸ್, ಕ್ಯಾಪ್ಸಿಕಮ್, ಆಲೂಗಡ್ಡೆ, ಕ್ಯಾರೆಟ್, ಟೊಮೆಟೊ, ನೆನೆಸಿದ ಬಟಾಣಿ, ಕೊತ್ತಂಬರಿ ಸೊಪ್ಪು, ಎಣ್ಣೆ, ತುಪ್ಪ, ನೀರು, ಸ್ವಲ್ಪ ಕಾಯಿ ತುರಿ, ಪುದೀನ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಕರಿಬೇವು, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಶುಂಠಿ, ದಾಲ್ಚಿನ್ನಿ, ಲವಂಗ, ಬೆಳ್ಳುಳ್ಳಿ, ಲಿಂಬು. ಬಿರಿಯಾನಿಗೆ ಬೇಕಾಗುವಂಥ ಮಸಾಲೆ ಮಾಡ್ಕೋತೀನಿ ಈಗ. ಒಂದು ಎರಡು ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಶುಂಠಿ, ಪುದೀನ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕಾಯಿ. ಮಸಾಲ ರೆಡಿಯಾಗಿದೆ. ಮಿಕ್ಸಿ ಮಾಡುವಾಗ ಒಂದು ಸ್ವಲ್ಪ ನೀರು ಹಾಕ್ಕೊಳ್ಬೇಕು. ಕುಕ್ಕರ್ನಲ್ಲಿ ನಾಲ್ಕು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿಯಾದ ನಂತರ ಇದಕ್ಕೆ ಸಾಸಿವೆ, ಸ್ವಲ್ಪ ಕರಿಬೇವು, ಈರುಳ್ಳಿ ಹಾಕಿ ಸ್ವಲ್ಪ ಕೆಂಪಾಗುವವರೆಗೆ ಫ್ರೈ ಮಾಡಿ. ಈಗ ಈ ಈರುಳ್ಳಿ ಬೆಂದಿದೆ. ರುಬ್ಬಿರುವಂಥ ಮಸಾಲೆ ಹಾಕ್ತಾ ಇದ್ದೀನಿ ಈಗ. ಇದು ಒಂದು ಸ್ವಲ್ಪ ಹುರಿಯಬೇಕು. ಸ್ವಲ್ಪ ಶುಂಠಿಯವರ ಬಿರಿಯಾನಿ ಮಸಾಲೆ ಹಾಕೊಳ್ಳಬೇಕು.
ಹೆಚ್ಚಿರುವಂಥ ಆಲೂಗಡ್ಡೆ, ಕ್ಯಾಪ್ಸಿಕಮ್, ಟೊಮೆಟೊ, ನೆನೆಸಿರುವಂಥ ಬಟಾಣಿ, ಕ್ಯಾರೆಟು, ಬೀನ್ಸು, ಅರಿಶಿನ, ಒಂದು ಅರ್ಧ ಸ್ಪೂನ್ ಅರಿಶಿನ, ಒಂದು ಸ್ಪೂನ್ ತುಪ್ಪ, ಇದು ಸ್ವಲ್ಪ ಹುರಿದುಕೊಳ್ಳಬೇಕು. ಲಿಂಬು, ನಿಮಗೆ ಎಷ್ಟು ಬೇಕು ಅಷ್ಟು ಲಿಂಬು ಹಾಕಬೇಕು. ಹುರಿದ ನಂತರ ಬಾಸುಮತಿ ಅಕ್ಕಿ ಹಾಕಬೇಕು. ಮೂರು ಕಪ್ ಬಾಸುಮತಿ ಅಕ್ಕಿಗೆ ಆರು ಕಪ್ ನೀರು ಹಾಕಬೇಕು. ರುಚಿಗೆ ತಕ್ಕಷ್ಟು ಉಪ್ಪು, ಬಿರಿಯಾನಿ ಮಸಾಲ ಹಾಕ್ತಾ ಇದ್ದೀನಿ. ಈಗ ಎರಡು ವಿಸಿಲ್ ಹಾಕೋಣ. ಕುಕ್ಕರ್ ಆರಿದೆ, ನೋಡೋಣ. ಬಿರಿಯಾನಿ ರೆಡಿ ಆಗಿದೆ. ವೆಜ್ ಬಿರಿಯಾನಿ ಸವಿಯಲು ಸಿದ್ಧವಾಗಿದೆ.
ಇವತ್ತಿನ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ರೆಸಿಪಿ ಜೊತೆಗೆ ನಿಮ್ಮನ್ನು ಭೇಟಿಯಾಗ್ತೀನಿ.